ಏಳು ಹಾಡುಗಳಲ್ಲಿ ಇನ್ನೊಂದು ವಿಭಿನ್ನವಾದಂತಹ ಹಾಡು ಕಾಡದೆ ಹೇಗಿರಲಿ ಅಂತ ಹೇಳಿ ಈ ಹಾಡನ್ನ ಹಾಡುವಂತಹ ಗಾಯಕಿ ಪೃಥ್ವಿ ಭಟ್ ಅವರಿದ್ದಾರೆ. ಪೃಥ್ವಿ ಅವರೇ, ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀನಿ. ನಮ್ಮ ಶರಣ್ಯ ಶೆಟ್ಟಿ ಅವರ ಒಂದು ವಿಭಿನ್ನವಾದಂತಹ ಹಾಡು. ಕಂಗ್ರ್ಯಾಚುಲೇಷನ್ಸ್ ಪೃಥ್ವಿ. ಕೃಷ್ಣಂ ಪ್ರಣಯ ಸಖಿ, ದಯವಿಟ್ಟು ಮಧ್ಯಕ್ಕೆ ಬನ್ನಿ. ಇಪ್ಪತ್ತೈದು ದಿನಗಳನ್ನು ಪೂರೈಸಿದೆ, ಇನ್ನೂ ಕೂಡ ಸಕ್ಸಸ್ ಆಗಿ ಓಡ್ತಾ ಇದೆ. ಹೇಗೆ ಅನ್ನಿಸ್ತಾ ಇದೆ ಇದರ ಒಂದು ಭಾಗವಾಗಿ? ಮಾತು ಕಡಿಮೆ ಆದ್ರೂ ಪರವಾಗಿಲ್ಲ, ಎರಡು ಲೈನ್ ಹಾಡಂತೂ ಬೇಕು, ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ಆ, ಹಿರಿಯ ಕಲಾವಿದರಿದ್ದೀರಾ ಆ್ಯಂಡ್ ನನ್ನ ಫೇವ್ರೇಟ್ ganesh ಸರ್ ಇದ್ದೀರಾ ಆ್ಯಂಡ್ ಸಾಧು ಕೋಕಿಲ ಸರ್ ಇದ್ದೀರಾ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಈ ಮೂವಿಲಿ ಫಸ್ಟಿಂದನೂ ಎಲ್ಲ ಟ್ರ್ಯಾಕ್ ಸಾಂಗ್ಸು ನಾನು, ಅಂದರೆ ಕಂಪೋಸಿಂಗ್ ಟೈಮಿಂದನೂ ನಾನು ಎಲ್ಲ ಹಾಡುಗಳನ್ನು ಹಾಡಿದ್ದೆ. ಸೊ ಲಾಸ್ಟ್ಗೆ ಕಾಡದೆ ಹೇ- ಹೇಗಿರಲಿ ನಂದೇ ರಿಟೈನ್ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಮೇಯ್ನಾಗಿ ganesh ಸರ್ ಮೂವಿಗೆ ಹಾಡಿದ್ದು ತುಂಬ ಖುಷಿ ಆಯಿತು. ನಾನು ಮೊನ್ನೆ ಹೇಳಿದ್ದೆ, ಚಿಕ್ಕವಳಿದ್ದ ನೋಡ್ತಿದ್ದೀನಿ ನಿಮ್ಮ ಮೂವಿ ಅಂತ. ಸೊ ಇವತ್ತು ಹೇಳಲ್ಲ. So thank you so much. Thank you Srinivas sir, Prashanth sir, ಹಾಗೆ ಮೇಯ್ನಾಗಿ Arjun Janya sir, thank you so much. So Sharanya ma'am, this is for you. ಕಾಡದೆ ಹೇಗಿರಲಿ, ಹೃದಯವು ಕಳೆದಿದೆ ನಿನಗಾಗಿ, ಜೀವದಲ್ಲಿ ಏನೇನು ಹಸಿ ಬಿಸಿ ಕನಸಿವೆ ನವಿರಾಗಿ, ತೀರದಲ್ಲಿ ಮೈ ಮರೆತೆ ಸೆಳೆಯುವ ಅಲೆಯಲಿ ಸಿಹಿಯಾಗಿ, ನೂಕುತ್ತಿದೆ ತಂಗಾಳಿ ಬಯಕೆಯ ಬಲೆಯಲ್ಲಿ ಬಿಗಿಯಾಗಿ. Thank you.
Wow, ನೀವು ಈ ಥರ ಹಾಡಿದ್ರೆ ಎಲ್ಲರೂ ಕಾಡೋರೇ ಬರೋದು. ಪೃಥ್ವಿ ಅವರೇ, ದಯವಿಟ್ಟು ಇಲ್ಲೇ ಇರಬೇಕು. ಇದೀಗ ಪೃಥ್ವಿ ಅವರನ್ನ ಗೌರವಿಸಬೇಕು ಅಂತ ಹೇಳಿ ನಮ್ಮ ganesh ಸರ್ ಜೊತೆಗೆ ಯಾವಾಗಲೂ ಜೊತೆಯಲ್ಲೇ ಇದ್ದು ಖತರ್ನಾಕ್ ಐಡಿಯಾಗಳನ್ನು ಕೊಡ್ತಾ ಇದ್ದಂತಹ ನಮ್ಮ ಪ್ರೀತಿಯ ಉಷ್ಣ ಕುಮಾರ್ ಅವರನ್ನ ಕರೆಯುವಂತಹ ಸಮಯ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ one and only Sadhu Kokila sir on stage, please. Congratulations Prithvi.